ಸ್ವಾತಿ ಮಧ್ಯಾಹ್ನ ಊಟ ಮುಗಿಸಿಕೊಂಡು ಸ್ವಲ್ಪ ಆರಾಮ ಮಾಡಲು ತನ್ನ ರೂಮ್ಗೆ ಬಂದು ರೆಸ್ಟ್ ಮಾಡುತ್ತಿದ್ದಳು. ಅಷ್ಟರಲ್ಲಿ ಅವಳ ಅತ್ತೆ ಬಂದು ಸೊಸೆ ಸ್ವಾತಿಗೆ ಹೇಳುತ್ತಾಳೆ, ಸೊಸೆ ಎದ್ದೇಳು, ನಿಮ್ಮ ಅಮ್ಮನ ಕರೆ ಬಂದಿತ್ತು, ಅವರು ಇಲ್ಲಿ ಹತ್ರದಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾರಂತೆ, ಅದಕ್ಕೆ ಈ ಕಡೆ ಬಂದು ಹೋಗ್ತೀವಿ ಅಂತ ಕರೆ ಮಾಡಿದರು ಅಂತ ಹೇಳುತ್ತಾ ಮುಂಚೆ ಹೇಳದೇನೆ ತಕ್ಷಣ ಬಂದು ಬಿಡುತ್ತಾರೆ ಅಂತ ಅವಳೊಳಗೊಳಗೆ ಗೊಣಗುತ್ತಿದ್ದಳು. ಸ್ವಾತಿ ಅತ್ತೆಯ ಮಾತು ಕೇಳಿ ತಕ್ಷಣ ಎದ್ದು ಕಿಚನ್ಗೆ ಹೋಗುತ್ತಾಳೆ. ಸ್ವಾತಿ ಕಿಚನ್ಗೆ ಹೋಗುವುದನ್ನು ನೋಡಿ ಅವಳ ಅತ್ತೆ ಅವಳ ಹಿಂದೆಯೇ ಹೋಗುತ್ತಾಳೆ. ಸ್ವಾತಿ ಕಿಚನ್ನಲ್ಲಿ ಹೋಗಿ ಸಬ್ಜಿ ಮಾಡಲು ತರಕಾರಿ ಎಲ್ಲ ತೆಗೆಯುತ್ತಿದ್ದಳು. ಅದನ್ನು ನೋಡಿ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ಇದೆಲ್ಲ ಏನು ಮಾಡ್ತಾ ಇದೀಯಾ ಅಂತ ಕೇಳುತ್ತಾಳೆ. ಸ್ವಾತಿ ಹೇಳುತ್ತಾಳೆ, ಅತ್ತೆ ಮಧ್ಯಾಹ್ನ ಆಗಿದೆ, ಅಮ್ಮ ಅಪ್ಪ ಬಿಸಿಲಲ್ಲಿ ಮನೆಗೆ ಬರ್ತಾ ಇದ್ದಾರೆ, ಅದಕ್ಕೆ ಅವರ ಸಲುವಾಗಿ ಬಿಸಿ ಬಿಸಿ ಅಡುಗೆ ಮಾಡುತ್ತೇನೆ, ಅವರು ಊಟ ಮಾಡಿಕೊಂಡು ಹೋಗುತ್ತಾರೆ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ಅವರು ಹೇಳದೆ ಕೇಳದೆ ಮನೆಗೆ ಬರ್ತಾ ಇದ್ದಾರೆ, ಅವರ ಸಲುವಾಗಿ ಬಿಸಿ ಬಿಸಿ ಅಡುಗೆ ಮಾಡ್ತೀಯಾ? ಇದೆಲ್ಲ ಏನು ಮಾಡಬೇಡ, ಕುಕ್ಕರಲ್ಲಿ ಎರಡು ಗ್ಲಾಸ್ ಅಕ್ಕಿ ಇಡು, ರೈಸ್ ಮಾಡು ಮತ್ತು ಬೆಳಗ್ಗೆಯ ಸಾಂಬಾರಿದೆ, ಅದಕ್ಕೆ ಇನ್ನೂ ಎರಡು ಗ್ಲಾಸ್ ನೀರು ಹಾಕಿ ಕುದಿಸಿ ಇಡು, ಅವರಿಗೇನು ಗೊತ್ತಾಗುತ್ತೆ ಇದು ಬೆಳಗ್ಗೆಯ ಸಾಂಬಾರಿದೆ ಅಂತ. ಮತ್ತು ಊಟದ ಜೊತೆ ಉಪ್ಪಿನಕಾಯಿ ಹಚ್ಚು, ಊಟ ಮಾಡಿ ಹೋಗುತ್ತಾರೆ. ಅವರು ನಿನ್ನನ್ನು ಮಾತಾಡೋಕ್ಕೆ ಬರ್ತಾ ಇದ್ದಾರೆ, ಅವರೇನು ಇಲ್ಲಿ ಊಟ ಮಾಡಿಕೊಂಡು ಹೋಗ್ತಾರಾ ಅಂತ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ಸ್ವಾತಿ ಹೇಳುತ್ತಾಳೆ, ಅತ್ತೆ ಅಪ್ಪ ಅಮ್ಮ ಮೊದಲನೆಯ ಸಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಅವರಿಗೆ ರೈಸ್ ಸಾಂಬಾರ್ ಹೇಗೆ ಕೊಡುವುದು ಅಂತ ಹೇಳುತ್ತಾಳೆ. ಹೇಗೆ ಕೊಡುವುದು ಅಂದರೆ ಅಂತ ಹೇಳುತ್ತಾ ಅವಳ ಅತ್ತೆ ಒಂದು ಗ್ಲಾಸ್ ನೀರು ತಗೊಂಡು ಸಾಂಬಾರಲ್ಲಿ ಹಾಕುತ್ತಾಳೆ. ಹಾಕಿ ಅದನ್ನು ಕುದಿಸಲು ಇಡುತ್ತಾಳೆ. ಹೀಗೆ ಮಾಡುವುದು ಅಂತ ಸೊಸೆಗೆ ತೋರಿಸುತ್ತಾಳೆ. ಮತ್ತೆ ಹೇಳುತ್ತಾಳೆ, ಅವರು ಹೊರಗಡೆ ಊಟ ಮಾಡಿದರೆ ಅವರ ಹಣ ಖರ್ಚಾಗುತ್ತೆ ಅಂತ ದುಡ್ಡು ಉಳಿಸಲು ಊಟ ಮಾಡೋಕ್ಕೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಮತ್ತೆ ಸ್ವಾತಿ ಕೇಳುತ್ತಾಳೆ, ಆದರೆ ಅತ್ತೆ? ಈಗ ಆದರೆ ಗೀದರೆ ಅಂತ ಏನು ಹೇಳಬೇಡ, ನಾನು ಹೇಳಿದಷ್ಟು ಮಾಡು, ಅಡುಗೆ ಮಾಡುವ ಏನು ಅವಶ್ಯಕತೆ ಇಲ್ಲ ಅಂತ ಅವಳ ಅತ್ತೆ ಹೇಳಿ ಅವಳ ಗೆಳತಿಯ ಫೋನ್ ಬರುತ್ತೆ. ಮಾತನಾಡುತ್ತಾ ಹೊರಗಡೆ ಹೋಗುತ್ತಾಳೆ. ಅವಳ ಅತ್ತೆ ಫೋನಲ್ಲಿ ಗೆಳತಿಯೊಂದಿಗೆ ಮಾತನಾಡಿ ಬರುವಾಗ ಕಿಚನ್ನಿಂದ ಅವಳಿಗೆ ಘಮಘಮನೆ ಅಡುಗೆಯ ವಾಸನೆ ಬರುತ್ತಿರುತ್ತೆ. ಅದನ್ನು ನೋಡಿ ಅವಳ ಅತ್ತೆ ಕಿಚನ್ಗೆ ಹೋಗಿ ನೋಡುತ್ತಾಳೆ. ಕಿಚನ್ಗೆ ಹೋಗಿ ನೋಡಿದರೆ ಸ್ವಾತಿ ವೆರೈಟಿ ವೆರೈಟಿ ಅಡುಗೆ ಮಾಡುತ್ತಿರುತ್ತಾಳೆ. ಅದನ್ನು ನೋಡಿ ಅವಳ ಅತ್ತೆಗೆ ತುಂಬ ಕೋಪ ಬರುತ್ತೆ. ಕೋಪದಲ್ಲಿ ಸೊಸೆಗೆ ಹೇಳುತ್ತಾಳೆ, ಸೊಸೆ ನೀನು ನನ್ನ ಮಾತು ಮೀರಿ ಇದೆಲ್ಲವೂ ಮಾಡುತ್ತಿದೀಯಾ? ನಾನು ನಿನಗೆ ಬೇಡ ಅಂತ ಹೇಳಿದ್ರು ನನ್ನ ಮಾತು ಮೀರಿ ಅಡುಗೆ ಮಾಡುವುದು ನಿನಗೆ ಎಷ್ಟು ಧೈರ್ಯ ಬಂತು ಅಂತ ಸ್ವಲ್ಪ ಕೋಪದಲ್ಲಿ ಹೇಳುತ್ತಾಳೆ. ಆವಾಗ ಸೊಸೆ ಹೇಳುತ್ತಾಳೆ, ಅತ್ತೆ ನೀವೇ ಯಾವಾಗಲೂ ನಮ್ಮ ಅಮ್ಮ ಕರೆ ಮಾಡಿದಾಗ ಅವರಿಗೆ ಫೋನಲ್ಲಿ ಹೇಳ್ತಾ ಇರ್ತೀರಲ್ವ, ನಮ್ಮ ಮನೆಯಲ್ಲಿ ಹೀಗಿದೆ, ಅದು ಇದೆ, ಇದು ಇದೆ, ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಡಿಮೆ ಇಲ್ಲ ಅಂತ ಯಾವಾಗಲೂ ಮನೆಯ ಬಗ್ಗೆ ನಿಮ್ಮ ಬಗ್ಗೆ ಹೊಗಳ್ತಾ ಇರ್ತೀರಾ ಅಲ್ವಾ? ಈಗ ಅಮ್ಮ ಬಂದರೆ ನಾವು ಅವರಿಗೆ ಬರೀ ಅನ್ನ ಸಾಂಬಾರು ಕೊಟ್ಟರೆ ಅವರಿಗೆ ಏನು ಅನಿಸಬಾರದು, ಇವರ ಮನೆಯಲ್ಲಿ ಏನೂ ಇಲ್ಲ, ಇವರು ಬರೀ ಗೊಳ್ಳೆ ಹೇಳುತ್ತಾರೆ ಅಂತ ತಿಳಿದುಕೊಳ್ಳುತ್ತಾರೆ ಅಂತ ನಾನು ಇದೆಲ್ಲ ಅಡುಗೆ ಮಾಡಿದೆ ಅಂತ ಹೇಳುತ್ತಾಳೆ. ಸೊಸೆಯ ಮಾತು ಕೇಳಿ ಅವಳ ಅತ್ತೆ ಸ್ವಲ್ಪ ಸುಮ್ಮನಾಗುತ್ತಾಳೆ. ಆದರೆ ಮತ್ತೆ ಮರುಕ್ಷಣದಲ್ಲೇ ಹೇಳುತ್ತಾಳೆ, ಅಂದ್ಕೊಂಡ್ರೆ ಅಂದುಕೊಳ್ಳಲಿ, ಅವರು ಏನು ಅಂದ್ಕೊಂಡ್ರು ನಮಗೇನು, ನಮಗೆ ಅವರ ಮಾತಿಂದ ಯಾವುದೇ ವ್ಯತ್ಯಾಸ ಬೀಳುವುದಿಲ್ಲ ಅಂತ ಹೇಳುತ್ತಾಳೆ. ಆವಾಗ ಸೊಸೆ ಸ್ವಾತಿ ಹೇಳುತ್ತಾಳೆ, ಹಾಗಾದರೆ ಅತ್ತೆ, ಮನೆಗೆ ಯಾರೇ ಬಂದರೂ ಎಲ್ಲರ ಸಲುವಾಗಿಯೂ ಒಂದೇ ರೀತಿಯ ಅಡುಗೆ ಮಾಡಬೇಕು. ಈಗ ನಿಮ್ಮ ಸಂಬಂಧಿಕರು ಸಹ ಹೇಳದೇನೆ ಬರುತ್ತಾರೆ, ಆವಾಗ ಅವರ ಸಲುವಾಗಿ ತರಹ ತರಹದ ಅಡುಗೆ ಮಾಡಿಸುತ್ತೀರಾ. ಈಗ ಮನೆಗೆ ಯಾರೇ ಬರಲಿ, ನಿಮ್ಮ ಮಗಳೇ ಕೂಡ ಆಗಿರಲಿ, ಅವರಂತೂ ಯಾವಾಗಲೂ ಹೇಳದೇನೆ ಮನೆಗೆ ಬರ್ತಾ ಇರುತ್ತಾರೆ. ಈಗ ಮುಂದೆ ಅವರು ಮನೆಗೆ ಬಂದರೆ ಅವರ ಸಲುವಾಗಿಯೂ ಏನು ಅಡುಗೆ ಮಾಡಿಸಬಾರದು, ಅವರಿಗೂ ಇದ್ದ ಅನ್ನ ಸಾಂಬಾರು ಬಡಿಸಬೇಕು. ಮತ್ತು ಈಗ ಮುಂದೆ ಮನೆಗೆ ಯಾರೇ ಬಂದರೂ ನಾನು ಏನು ಅಡುಗೆ ಮಾಡುವುದಿಲ್ಲ ಅಂತ ಸ್ವಾತಿ ಹೇಳುತ್ತಾಳೆ. ಸ್ವಾತಿಯ ಮಾತು ಕೇಳಿ ಅವಳ ಅತ್ತೆ ಶಾಕ್ ಆಗುತ್ತಾಳೆ. ಹಾಗೇಗಾಗುತ್ತೆ ಸೊಸೆ, ನನ್ನ ಸಂಬಂಧಿಕರ ಮುಂದೆ ನನ್ನ ಮರ್ಯಾದೆ ತೆಗೆಯಬೇಕು ಅಂತ ಇದೆಯಾ? ಆಯಿತು ಆಯಿತು, ನಿನ್ನ ಮನಸ್ಸಿಗೆ ಯಾವ ಅಡುಗೆ ಮಾಡಿ ಬಡಿಸಬೇಕು ಅಂತ ಅನಿಸುತ್ತದೆಯೋ ಅದನ್ನು ಮಾಡಿಕೊಡು ನಿಮ್ಮ ಅಪ್ಪ ಅಮ್ಮಗೆ, ನಾನು ಏನು ಹೇಳುವುದಿಲ್ಲ. ಆದರೆ ಮುಂದೆ ನನ್ನ ಕಡೆಯವರು ಯಾರೇ ಸಂಬಂಧಿಕರು ಬಂದರೂ ಅವರ ಮುಂದೆ ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಯಾವುದೇ ಹಠ ತೆಗೆದುಕೊಂಡು ಕೂರಬಾರದು. ಈಗ ನಮ್ಮ ಮನೆಯಲ್ಲಿ ಎಲ್ಲ ಸಂಬಂಧಿಕರ ಸಲುವಾಗಿ ಒಂದೇ ಅಡುಗೆ ಆಗುತ್ತೆ. ಆ ಸಂಬಂಧಿಕರಿಗೆ ಆ ಅಡುಗೆ, ಈ ಸಂಬಂಧಿಕರಿಗೆ ಈ ಅಡುಗೆ ಅಂತ ಅಡುಗೆಯಲ್ಲಿ ಯಾವುದೇ ವ್ಯತ್ಯಾಸ ಆಗಬಾರದು ಅಂತ ಹೇಳಿ ಅವಳ ಅತ್ತೆ ಹಾಲಲ್ಲಿ ಹೋಗಿ ಕೂರುತ್ತಾಳೆ. ಅವಳ ಅತ್ತೆ ಸೊಸೆಯ ಮಾತು ಕೇಳಿ ತುಂಬ ಶಾಕ್ ಆಗುತ್ತಾಳೆ. ಸೊಸೆಗೆ ನಾನು ನಿನ್ನ ಮನಸ್ಸಿಗೆ ಬಂದ ಅಡುಗೆ ಮಾಡಬೇಡ ಅಂತ ಹೇಳಿದರೆ ಅವಳು ಮುಂದೆ ಮನೆಗೆ ಬಂದ ಯಾವ ಸಂಬಂಧಿಕರಿಗೂ ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಮಗಳು ಕೂಡ ಎರಡು ದಿವಸ ಆಗಲ್ಲ, ಮೇಲೆ ಮೇಲೆ ಮನೆಗೆ ಬರ್ತಾ ಇರುತ್ತಾಳೆ. ಅವಳ ಸಲುವಾಗಿಯೂ ನಾನು ಅಡುಗೆ ಮಾಡಲ್ಲ ಅಂತ ಕೂತಿದ್ರೆ ನಾನು ಏನು ಮಾಡಬೇಕಾಗಿತ್ತು? ಸ್ವಲ್ಪ ಸ್ವಲ್ಪದರಲ್ಲೇ ಸೊಸೆ ಹೇಳಿದ್ದು ನನಗೆ ಅರ್ಥ ಆಯಿತು. ಅಷ್ಟರಲ್ಲೇ ನಾನು ಸುಮ್ಮನಾದೆ. ಇಲ್ಲದಿದ್ದರೆ ಮುಂದೆ ಸೊಸೆ ನನ್ನ ಎಲ್ಲ ಸಂಬಂಧಿಕರ ಮುಂದೆ ನನ್ನ ಮರ್ಯಾದೆ ಖಂಡಿತವಾಗಿಯೂ ಕಳೆಯುತ್ತಿದ್ದಳು ಅಂತ ಅಂದುಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಸ್ವಾತಿಯ ಅಪ್ಪ ಅಮ್ಮ ಮನೆಗೆ ಬರುತ್ತಾರೆ. ಸ್ವಾತಿ ಅವರ ಉಪಚಾರ ತುಂಬ ಚೆನ್ನಾಗಿ ಮಾಡುತ್ತಾಳೆ. ಅವರಿಗೆ ತರಹ ತರಹದ ಅಡುಗೆ ತಂದು ಬಡಿಸುತ್ತಾಳೆ. ಊಟ ಮಾಡುತ್ತಾ ಸ್ವಾತಿ ಅಮ್ಮ ಹೇಳುತ್ತಾರೆ, ಮಗಳೇ, ಇಷ್ಟೊಂದು ಅಡುಗೆ ಮಾಡುವುದು ಏನು ಅವಶ್ಯಕತೆ ಇತ್ತು? ನಾವು ಊಟ ಮಾಡಿಕೊಂಡೇ ಬಂದಿದ್ವಿ, ನಮಗೆ ಹಸಿವೇನೂ ಇರಲಿಲ್ಲ.
ನಾವು ಸಮೀಪ ಬಂದಿದ್ದ ಕಾರಣ ನಿನ್ನನ್ನು ಭೇಟಿಯಾಗಿ ಹೋಗೋಣ ಅಂತ ಬಂದೀವಿ ಅಷ್ಟೇ ಅಂತ ಅವಳ ಅಮ್ಮ ಹೇಳುತ್ತಾಳೆ. ಆವಾಗ ಸ್ವಾತಿ ಹೇಳುತ್ತಾಳೆ, ಅಮ್ಮ ಇದೆಲ್ಲವೂ ಅತ್ತೆ ಮಾಡಿಸಿದ್ದಾರೆ. ಅವರು ನಮ್ಮ ಮನೆಗೆ ಯಾರೇ ಬರಲಿ ಅವರು ಹಾಗೆ ಕಳಿಸುವುದಿಲ್ಲ. ಮತ್ತು ಅದರಲ್ಲಿಯೂ ನೀವು ಬರ್ತಾ ಇದ್ದೀರಾ ಅಂತ ಅಂದರೆ ನಿಮಗೋಸ್ಕರ ಅದು ಇದು ಮಾಡು ಅಂತ ಎಲ್ಲ ಮಾಡಿಸಿದ್ದಾರೆ ಅಂತ ಹೇಳುತ್ತಾಳೆ. ಅವಳ ಅಮ್ಮ ತುಂಬ ಹೊಗಳುತ್ತಾರೆ. ಅದನ್ನು ಕೇಳಿ ಸ್ವಾತಿಯ ಅತ್ತೆಗೆ ಅನಿಸುತ್ತದೆ, ಸೊಸೆ ಮನೆಗೆ ಬಂದವರ ಮುಂದೆ ನನ್ನ ಮರ್ಯಾದೆ ತೆಗೆಯುವಳಲ್ಲ ಹೊರತು ನನ್ನ ಮರ್ಯಾದೆ ಅವರ ದೃಷ್ಟಿಯಲ್ಲಿ ಇನ್ನೂ ಹೆಚ್ಚು ಮಾಡುತ್ತಾಳೆ. ನಾನೇ ಹೆಣ್ಣಿನ ಮನೆಯವರಿಗೆ ಇಷ್ಟೊಂದು ಚೆನ್ನಾಗಿ ನೋಡಿಕೊಳ್ಳಬಾರದು ಅಂತ ಅಂದುಕೊಂಡು ಹಾಗೆ ಮಾಡಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಸ್ವಾತಿಯ ಅಪ್ಪ ಅಮ್ಮ ಮಗಳಿಗೆ ಭೇಟಿಯಾಗಿ ಸಂತೋಷದಿಂದ ಹೊರಡುತ್ತಾರೆ. ಸ್ವಾತಿಯ ಅಮ್ಮ ಅಪ್ಪ ಹೋದ ಮೇಲೆ ಸ್ವಾತಿ ಅವರ ಅಮ್ಮ ಅಪ್ಪ ತಂದ ಹಣ್ಣು ಸ್ವೀಟ್ಗಳೆಲ್ಲವೂ ತಂದು ಅವಳ ಅತ್ತೆಯ ಮುಂದೆ ಇಡುತ್ತಾಳೆ. ಅತ್ತೆ ನೋಡಿ ಇಲ್ಲಿ ನಮ್ಮ ಅಪ್ಪ ಅಮ್ಮ ಏನೆಲ್ಲ ತಂದಿದ್ದಾರೆ ಅಂತ. ನೀವು ಅವರಿಗೆ ಹೇಳಿದ್ರಲ್ಲ, ಅವರು ದುಡ್ಡು ಉಳಿಸುವ ಸಲುವಾಗಿ ನಮ್ಮ ಮನೆಗೆ ಬಂದು ಊಟ ಮಾಡುತ್ತಿದ್ದಾರೆ ಅಂತ. ಅವರು ಊಟ ಮಾಡಿದಕ್ಕಿಂತ ಹೆಚ್ಚಾಗಿ ಸ್ವೀಟ್ ಹಣ್ಣುಗಳು ಎಲ್ಲ ತಂದಿದ್ದಾರೆ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ಹೌದು ಸೊಸೆ, ನಾನು ಅವರು ಹೀಗಿದ್ದಾರೆ ಅಂತ ತಿಳಿದುಕೊಂಡಿರಲಿಲ್ಲ, ಅದಕ್ಕೆ ಹಾಗೆಲ್ಲ ಹೇಳಿದೆ. ಅವರು ತುಂಬ ದೊಡ್ಡ ಮನಸ್ಸಿನವರು. ನನಗೆ ಈಗ ಅರ್ಥ ಆಯಿತು, ಯಾರ ಬಗ್ಗೆಯೂ ತಿಳಿದುಕೊಳ್ಳದೇನೆ ಅವರು ಹೀಗೆ ಇದ್ದಾರೆ ಅಂತ ಅಂದುಕೊಳ್ಳಬಾರದು. ಮತ್ತೆ ನೀನು ನನಗೆ ಬುದ್ಧಿ ಹೇಳಿ ತುಂಬ ಚೆನ್ನಾಗಿ ಮಾಡಿದೆ, ಇರದಿದ್ದರೆ ನನ್ನ ಸ್ವಭಾವ ಚೇಂಜ್ ಆಗುತ್ತಿರಲಿಲ್ಲ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.